ಇಲ್ಲ ಕಣ್ರಿ, ನಾನು ತಪ್ಪು ಮಾಡೋದ್ನ ಅಂತ. ಆ ಬಂಜೆ ಆಗಿದ್ರು ಎಷ್ಟೋ ಚೆನ್ನಾಗಿರೋದು. ಹಾಂ, ಇಂಥ ಮಕ್ಳಿಗೆ ಜನ್ಮ ಕೊಟ್ಬಿಟ್ನಲ್ಲ. ನಾವು ಊರು ಬಿಟ್ಟು ಬಂದು ಒಂದು ವಾರ ಆಗೈತೆ. ಯಾರಾದರೂ ಒಂದು ಫೋನ್ ಮಾಡವ್ರ, ಹೆಂಗಿದ್ದೀರಾ ಅಂತ ವಿಚಾರಿಸವ್ರ? ನಾವು ತಿರ್ಗಾ ಅವ್ರ ಮನೆ ಹತ್ರನೇ ಹೋಗ್ಬೇಕಾ? ಅವ್ರ ಮುಖಗಳನ್ನೇ ನೋಡಬೇಕಾ? ಬೇಡ ರೀ, ನಮಗೆ ಯಾರ ಸವಾಸನೂ ಬೇಡ. ನಾವಿಬ್ಬರು ಬೇರೆ ಕಡೆ ಇದ್ಬಿಡೋಣ. ಅವ್ರಿಗೆ ನಾವು ಬೇಡ ಅಂದಮೇಲೆ ನಮಗೆ ಅವ್ರು ಯಾಕೆ ಬೇಕು?
ಅಲ್ಲಮ್ಮ, ಅವರೇನೋ ಹುಡುಗರು, ಇನ್ನೂ ಚಿಕ್ಕ ವಯಸ್ಸು, ತಪ್ಪು ಮಾಡ್ತಾರೆ. ಹಂಗಂತ ನಾವು ಎತ್ತು ತಂದೆ ತಾಯಿಯಾಗಿ ಈ ಥರ ಅವ್ರನ್ನ ಬಿಟ್ಟು ಬೇರೆ ಇರೋಕ್ಕಾಗುತ್ತಾ?
ಯಾಕೋ ಗೊತ್ತಿಲ್ಲ ರೀ, ಇಷ್ಟು ವರ್ಷ ಇದ್ದಿದ್ದ ಮಕ್ಕಳೇ ಒಂಥರ, ಇವಾಗಿರೋ ಮಕ್ಕಳೇ ಒಂಥರ. ಮದುವೆ ಆದಮೇಲೆ ಇಬ್ಬರು ಚೇಂಜ್ ಆಗಿಬಿಟ್ಟಿದ್ದಾರೆ. ನನಗೆ ಅವ್ರ ಜೊತೆ ಇರೋಕ್ಕಾಗ್ತಾ ಇಲ್ಲ. ಹೊಂದಾಣಿಕೆ ಅಂತೂ ಮಾಡ್ಕೊಳ್ಳೋದಾಗ್ತಾನೇ ಇಲ್ಲ. ನಾನು ಎಷ್ಟೇ ಹೊಂದ್ಕೊಳಕ್ ಹೋದ್ರೂ ಸೊಸೆದಿರಿಬ್ರು ನನ್ನ ಸರಿಯಾಗಿ ಮಾತಾಡ್ಸೋದು ಇಲ್ಲ, ಕತೆ ಆಡ್ಸೋದು ಇಲ್ಲ. ಇವಳು ಯಾವಾಗ ಸಾಯ್ತಾಳೋ ಅಥವಾ ತೊಲಗ್ತಾಳೋ ಅನ್ನೋ ಭಾವನೆ ಇದೆ.
ತೂ ಬಿಡ್ತು ಅನ್ನು, ಅವು ಇನ್ನೂ ಚಿಕ್ಕವು, ನಾವು ತಿಳುವಳಿಕೆ ಇರೋರು, ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ನೀನು ಇದಕ್ಕೆಲ್ಲ ಸುಮ್ಮ ಸುಮ್ಮನೆ ಯಾಕೆ ಯೋಚನೆ ಮಾಡ್ತೀಯ? ನಡಿ, ಅವರು ನಮ್ಮನ್ನು ಕೇಳಲಿಲ್ಲ ಅಂದರೆ ಏನು, ನಾವೇ ಹೋಗೋಣ, ಅಲ್ಲಿದ್ದು ಏನು ಅಂತ ಅಂತ ನೋಡೋಣ ಸ್ವಲ್ಪ ದಿವಸ. ಆಮೇಲೆ ನಿನ್ಗೆ ಅಡ್ಜಸ್ಟ್ ಆಗಲಿಲ್ವಾ, ಮುಂದಿನ ಏರ್ಪಾಟು ಏನಾದರೂ ನಮಗೆ ಬೇಕಾಗಿದ್ದು ನಾವು ಮಾಡ್ಕೊಳ್ಳೋಣ. ಇವಾಗ ನಡಿ.
ಏನೋ ನಿಮ್ಮ ಬಲವಂತಕ್ಕೆ ನಾನು ಬರ್ತಾ ಇದ್ದೀನಿ. ನನಗಂತೂ ಅವ್ರ ಜೊತೆ ಇರೋಕ್ಕೆ, ಅವ್ರ ಮುಖಗಳು ನೋಡೋಕ್ಕೆ ಆಗಲ್ಲ. ನಾವೇನೋ ಅವ್ರ ಆಸ್ತಿನೆಲ್ಲ ಕಿತ್ಕೊಂತೀವಿ ಅಂತ ಅವ್ರು ತಿಳ್ಕೊಂಬಿಟ್ಟವ್ರೆ. ಇವತ್ತೇನೋ ನಮ್ಗೆ ವಯಸ್ಸಾಗೈತೆ, ನಾಳೆ ಅವ್ರಿಗೆ ವಯಸ್ಸಾಗಲ್ವಾ?
ಸರಿ ಸರಿ ನಡಿ, ಹೋಗ್ತಾ ಮಾತಾಡ್ಕೊಂಡು ಹಂಗೆ ಹೋಗೋಣ.
ನಮಗೆ ಒಂದು ಹೆಣ್ಮಗು ಆದರೂ ಇದ್ದಿದ್ರೆ ಅದಾದರೂ ನಮ್ಮನ್ನು ನೋಡ್ಕೊಳ್ಳೋದು ಏನೋ. ನಮ್ಮ ಅತ್ತೆ ಮಾವನು ಗಿಣಿಗೆ ಹೇಳ್ದಂಗೆ ಹೇಳಿದ್ರು, ಒಂದು ಮಗು ಒಂದು ಹೆಣ್ಮಗು ಆಗಲಿ, ಆಪ್ರೇಷನ್ ಮಾಡಿಸ್ಕೊಂಬೇಡ ಅಂತ. ನಾನು ಅವ್ರ ಮಾತು ಕೇಳ್ದಂಗೆ ಸಾಕು ಎರಡೇ ಗಂಡು ಮಕ್ಕಳು ಅಂತ ಹೇಳಿ ಮಾಡಿಸ್ಕೊಂಡಿದ್ದು ತಪ್ಪಾಯ್ತೇನೋ. ಇಬ್ಬರು ಒಬ್ರಿಗಿಂತ ಒಬ್ಬರು ಮೇಲವ್ರೆ.
ಸುಮ್ಮನೆ ಆಗೋಗಿದ್ರ ಬಗ್ಗೆ ಚಿಂತಿಸಿ ಏನು ಪ್ರಯೋಜನ? ಇವಾಗ ಮುಂದೆ ಆಗೋದು ನೋಡಬೇಕು. ನೋಡೋಣ, ಹೊಂದಿಕೆ ಆಯ್ತಾ ಜೊತೇಲಿ ಇರೋಣ, ಇಲ್ಲ ಅಂದರೆ ನಮ್ಮ ಪಾಡಿಗೆ ನಾವಿರೋಣ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನೀನು ಸುಮ್ಮನೆ ಟೆನ್ಷನ್ ತೊಗೊಂಡು ಬಿ ಪಿನ ಜಾಸ್ತಿ ಮಾಡ್ಕೊಬೇಡ.
ನಿಮಗೇನು ಹೇಳೋದು ಹೇಳ್ತೀರಾ, ಆದರೆ ಮನೇಲಿರೋಳು ನಾನು. ಇಪ್ಪತ್ನಾಲ್ಕು ಗಂಟೆ ಅವ್ರ ಮೂತಿಗಳು ಹೆಂಗೆ ತಿರುಗಿಸ್ತಾರೆ? ಏ ಒಂದು ಕಾಫಿ ಕುಡ್ದ, ಒಂದು ನಾಷ್ಟ ಮಾಡ್ದ, ಒಂದು ತಿಂಡಿ ತಿಂದ, ಬಾರತ್ತೆ ಹೆಂಗಿದ್ಯತ್ತೆ ಅಂತ ಕೇಳಲ್ಲ ಅವು. ಒಂದೇ ಮನೇಲಿ ಇದ್ರೂ ನಾವು ಪರಿಕೀಯ ಥರ ಆಗ್ಬಿಟ್ಟಿದ್ದೀನಿ. ನೀವಂತೂ ಬೆಳಗ್ಗೆ ಹೋದರೆ ಸಂಜೆ ಬರ್ತೀರಾ, ನೀವು ದುಡಿತಾ ಇದ್ದೀರಾ, ಅದಕ್ಕೆ ನಿಮ್ಮನ್ನ ಸ್ವಲ್ಪ ಅಲ್ಪ ಸ್ವಲ್ಪ ಚೆನ್ನಾಗಿ ನೋಡ್ಕೋತಾರೆ. ನನ್ನನ್ನಂತೂ ಕ್ಯಾರೇ ಕೆತ್ತ ಅನ್ನೋರಿಲ್ಲ.
ನೋಡು, ಇನ್ನ ಮದುವೆ ಆಗಿ ಒಂದು ವರ್ಷ ಅವಕ್ಕೆ ಅವಕ್ಕೆ ಏನು ಅಂತ ಇತ್ತ ಅಂತ ಗೊತ್ತಿರಲ್ಲ. ನೀನು ಇಷ್ಟು ದಿವಸ ಹೆಂಗಿದ್ದೋ ಹಂಗಿದ್ದು ಬಿಡು, ಮುಂದಕ್ಕೆ ನೋಡೋಣ. ನಿನ್ಗೆ ಒಗ್ಲಿಲ್ವಾ? ನಾನು ಹೇಳಿಲ್ವಾ ಅವಾಗಲೇ? ಹಂಗೆ ನಾವು ಬೇರೆ ಹೋಗೋಣ. ಯಾಕೆ ಚಿಂತೆ ಮಾಡ್ತೀಯಾ? ನಾನಿಲ್ವಾ? ಎಲ್ಲ ನೋಡ್ಕೊತೀನಿ, ನೀನು ನೆಮ್ಮದಿಯಾಗಿರು. ನಿನಗೆ ಸೆಟ್ ಆಗಲಿಲ್ಲ ಅಂದರೆ ನನಗೂ ಆಗಲ್ಲ. ನನಗೆ ನೀನು ಮುಖ್ಯ, ನಿನ್ನ ಆರೋಗ್ಯ ಮುಖ್ಯ. ಏನಂತೀಯಮ್ಮ?
ಅಲ್ಲ ರೀ, ನಾನು ಸ್ವಲ್ಪ ಹೇಳೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನನಗೆ ಅವ್ರನ್ನ ಹತ್ರ ಇರೋಕ್ಕಾಗ್ತಾ ಇಲ್ಲ, ಅದಕ್ಕೆ ಅವ್ರನ್ನೇ ಬೇರೆ ಕಳ್ಸೋಣ. ಅವ್ರಿಗೆ ಇನ್ನೂ ವಯಸ್ಸೈತೆ, ದುಡಿತಾರೆ, ಬಾಡಿಗೆ ಕಟ್ಟೋ ಶಕ್ತಿ ಐತೆ. ನಮ್ಗೇನೈತೆ? ಇವಾಗೆ ಅನುತನವಾಗಿ ಎಲ್ಲ ಬಗೆಹರಿಸ್ಕೊಂಡ್ಬಿಡೋಣ. ಏನಂತೀರಾ? ನೋಡಿ, ನೀವೇನೇ ಹೇಳ್ರಿ, ನನಗೆ ಅವ್ರ ಹತ್ರ ಇರೋಕ್ಕಾಗಲ್ಲ.
ಹಂಗೆಲ್ಲ ಹೇಳ್ಬೇಡಮ್ಮ, ನಾವು ದೊಡ್ಡವರಾಗಿ ಅನುಸರಿಸ್ಕೊಬೇಕು. ಇನ್ನೊಂದು ವರ್ಷ ನೋಡೋಣ, ಆಮೇಲೆ ಅವ್ರ ಬಿಹೇವಿಯರ್ ಹೇಗಿರುತ್ತೆ ಅಂತ ಹೇಳಿ ಆಮೇಲೆ ಏನು ಡಿಸೈಡ್ ಮಾಡೋಣ. ಇವಾಗೆ ಹಂಗೆಲ್ಲ ಮಾಡಬಾರ್ದು, ನೋಡಿದವರು ಏನು ಅನ್ಕೊಂತಾರೆ?
ನಾನು ಅದಕ್ಕೇನೆ ಇಷ್ಟು ದಿವಸ ಬಾಯಿ ಮುಚ್ಕೊಂಡಿದ್ದೆ, ಅಕ್ಕಪಕ್ಕದವ್ರಿಗೆ ಹಾಡ್ಕೊಳ್ಳೋರಿಗೆ ಹತ್ರ ಆಗ್ತೀವಿ ಅಂತ. ಆದರೆ ಇನ್ನು ನನ್ನ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ.
ನೋಡು, ಮನೆ ಹತ್ರ ಬಂದಿದೆ. ನೀನು ಈ ಥರ ಮುಖ ಹಾಕ್ಕೊಂಡು ಒಳಗಡೆ ಹೋಗ್ಬೇಡ, ಅವ್ರಿಗೂ ಬೇಜಾರಾಗುತ್ತೆ ಆಯಿತಾ? ಏನು ಆಗಿಲ್ಲ ಅನ್ನೋ ಥರ ಸ್ವಲ್ಪ ದಿವಸ ಸಹಿಸ್ಕೊ ಆಯಿತಾ? ನಾವು ಬೇಜಾರು ಮಾಡಿಕೊಂಡ್ರೆ ನಮ್ಮ ಮಕ್ಳಿಗೆ ತೊಂದರೆ ಅಲ್ವಾ? ಅವ್ರಿಗೆ ಅವ್ರ ಹೆಂಡ್ತಿದ್ದೀರು ಕಾಟ ಕೊಡ್ತಾರೆ. ಸ್ವಲ್ಪ ಅರ್ಥ ಮಾಡಿಕೊಂಡು ನಡಿ. ಸುಮ್ಮನೆ ಇಷ್ಟು ವಯಸ್ಸಾಗೈತೆ ಅಷ್ಟೇ, ನಿನಗೆ ಬುದ್ಧಿನೇ ಇಲ್ಲ.
ಏನೋಪ್ಪ, ನನಗೆ ಒಂದು ಗೊತ್ತಾಗ್ತಾ ಇಲ್ಲ ಅಂದರೆ ನಾನು ಹೆಂಗೆ ಹೋಗ್ಲಿ ಅವ್ರ ಮಕ್ಕಗಳು ನೋಡಿಕೊಂಡು ಅನ್ಸ್ಬಿಟ್ಟೈತೆ. ಹಿಂಸೆ ಆಗುತ್ತೆ ಕಣ್ರಿ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ನನ್ನ.
ಅರ್ಥ ಮಾಡ್ಕೊಂಡಿದ್ದಕ್ಕೆ ಹೇಳ್ತಾ ಇರೋದು. ನಾವು ಅನುಸರಿಸ್ಕೊಂಡು ಹೋದರೆ ನಮ್ಮ ಮಕ್ಕಳು ಹೇಗಿರ್ತಾರೆ ಅಂತ ಗೊತ್ತಾಗುತ್ತೆ ಆಯಿತಾ? ಬಾ ಇವಾಗ.
ದೇವ್ರೇ, ನನ್ನ ಮಕ್ಕಳಿಗೆ ನಮ್ಮ ಸೊಸೆಗೆ ಒಳ್ಳೆ ಬುದ್ಧಿ ಕೊಡಪ್ಪ. ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಕಡೆ ಅಂತ ಹೇಳಿ ಹೆಣ್ಣು ತಂದು ಮದುವೆ ಮಾಡಿದ್ರೆ ಅವರೇ ಚೇಂಜ್ ಆಗಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೋಡ್ತಾ ಹೋಗಿ. ಪ್ಲೀಸ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಆದಷ್ಟು ಶೇರ್ ಮಾಡಿ ನೋಡಿ. ಈ ವೃದ್ಧ ದಂಪತಿಗಳನ್ನ ಅರಸಿ ಆರೈಸಿ ಬೆಳೆಸಿ.